ಹರಿಸಿ ಬಂದೆಯ ಜಯ ಸಾಧಿಸಿ ಬಲ ವೀರನೇ ಬಲ ಶೂರನೇ ಬಲ ವೀರನೇ ಬಲ ಶೂರನೇ ಮೆಚ್ಚಿದ ನಿನ್ನಯ ಶೌರ್ಯವನೇ ನಿನ್ನಯ ಸರಿ ಸಮರನು ಕಾಣೆ ನಾ ನಿನ್ನಯ ಸರಿ ಸಮರನು ಕಾಣೆ ಬಲ ವೀರನೇ. ಬಲ ಬಲ ಸುದರ್ಶನ, ಮೆಚ್ಚಿದನು ನಾ ನಿನ್ನ ಸೂರತನ. ಆ ದುಷ್ಟ ರಕ್ಕಸರ ಉಪಟಳವು ಅಧಿಕವಾಗಿತ್ತು. ಅದನ್ನು ಪರಿಹರಿಸುವುದು ನಿನ್ನಿಂದಲ್ಲದೆ ಇನ್ನು ಅನೇಕ ಆಯುಧಗಳು ಧರಿಸಿದ ಈ ಬ್ರಹ್ಮಾಂಡ ಉದರದ ಧರಿಸಿದ ಈ ಮಹಾವಿಷ್ಣುವಿನಿಂದಲೇ ಆಗಲಿಲ್ಲ ಅಲ್ಲವೇ ಸುದರ್ಶನ?
ಹೌದು ನಾರದರೆ.
ಇಂಥ ಪರಾಕ್ರಮಶಾಲಿ ಈ ಮೂರು ಲೋಕದಲ್ಲಿ ಇಲ್ಲ ಸುದರ್ಶನ, ಯಾರೂ ಇಲ್ಲ ನಿನ್ನ ಸರಿಸಮಾನ.
ಆಹೋ ಶ್ರೀಮನ್ನಾರಾಯಣ, ಆಹೋ ಶ್ರೀಮನ್ನಾರಾಯಣ, ಬೈರೆ ಹೊಲಲಲಲಲಲಲಲಲಲಲಲ. ಶಕ್ತಿಶೋಧನ ಪ್ರಸೂದನರಾದರ ಮರಣ ಲಕ್ಷ್ಮೀ ರಮಣ, ನಿನ್ನಿಂದಾಗದ ಕಾರ್ಯವನ್ನು ನಾನು ಮಾಡಿ ಜಯ ಪಡೆದು ಬಂದಿರುವೆ. ಇನ್ನು ಈಗ ನಮ್ಮ ವೈಕುಂಠಕ್ಕೆ ಯಾವ ತೊಂದರೆಯೂ ಇಲ್ಲ. ನೀನಿನ್ನು ಲಕ್ಷ್ಮೀ ದೇವಿಯೊಂದಿಗೆ ಸುಖ ಸಂತೋಷದಿಂದ ಕಾಲ ಕಳೀತ ಜಗತ್ಪಾಲನೆ ಮಾಡಿ ಭಕ್ತರನ್ನು ಕಾಪಾಡು ದೇವ ದೇನ ಬಾಂಧವ.
ಮಧುಕೈಟ ಮರ್ದನ, ನಿನ್ನ ನೆಚ್ಚಿನ ಆಯುಧವಾದ ಸುದರ್ಶನನನ್ನು ನಿನ್ನ ಅಸ್ತ್ರದ ಹಿಡಿಯದೆ ಮೌನವಾಗಿರುವ ಕಾರಣವೇನು? ಮೇಲಾಗಿ ಈ ಚಕ್ರಯುದ್ಧವು ನಿನ್ನಿಂದ ಜಯಿಸಲಾರದಂತೆ ಪ್ರಚಂಡ ಧನುಜರನ್ನು ಸಂಹರಿಸಿ ಬಂದು ಇದ್ದು, ಇಂತಹ ಬಲವಾದ ಆಯುಧದ ಸಹಾಯ ನಿನಗೆ ಬೇಕಿಲ್ಲವೇ? ಮುಂದೆ ಇಂಥ ಸಂದರ್ಭ ಒದಗಿಸಿದಾಗ ಈ ಸುದರ್ಶನ ನಮ್ ಧಿಕ್ಕರಿಸಿದರೆ ಛೇ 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 ಛೇ, ನಿನಗೆ ಸಹಾಯ ಮಾಡುವವರ್ಯಾರು? ಆದ ಕಾರಣ ಈ ಧೀರ ಸುದರ್ಶನ ನಮ್ ಸ್ವೀಕರಿಸು ನಾರಾಯಣ, ಅಧಿಕ ಬಲ ದುರೇಣ.
ಅಹೋ ದೇವ, ಏನಿದ್ದರೂ ಎನ್ನ ಅಪರಾಧವನ್ನು ಮನ್ನಿಸು. ಬಳಿರೆ ಹೊಲಲಲಲಲಲಲಲಲಲಲಲಲ. ನಿಮ್ಮ ಅಪ್ಪಣೆಯಂತೆ ಆ ಧನುಜರಂ ಸಂಹರಿಸಿ ಬಂದಿರುವೆನು. ಬರುವಾಗ ಮಾತ್ರ ಅದನ್ನು ಅರಿತಾದರೂ ಅಥವಾ ಮರೆತಾದರೂ ನಿನ್ನಿಂದಾಗದ ಕಾರ್ಯವನ್ನು ನಾನು ಮಾಡಿ ಜಯಪಡೆದು ಬಂದಿರುವೆನೆಂದು ರೋಷದಿಂದ ನುಡಿದಿರುವುದು ಮಾತ್ರ ನಿಜ. ಇಷ್ಟರ ಮಾತಿಗೆ ಎನ್ನ ಮೇಲೆ ಬೇಸರವಾಗಬೇಡ ದೇವ, ಎನ್ನ ತಪ್ಪನ್ನು ಮನ್ನಿಸು. ಮೊದಲಿನಂತೆ ಎನ್ನಮ್ಮ ಆನಂದ ಮಾನಸನಾಗಿ ನಿನ್ನ ಬಲ ಹಸ್ತ ಧರಿಸು ಮಧುಸೂದನ, ಇಷ್ಟೇ ಎನ್ನ ವಿಜ್ಞಾಪನ.
ಶಾರದಾ ತನಯ,
ದೇವ,
ನೀವುಗಳು ಹೇಳುವ ಮಾತು ನಿಜ. ಆದರೆ ನಾನೆಂಬ ಅಹಂಕಾರ ಮತ್ತರಾದವರಿಗೆ ತಕ್ಕ ಪ್ರಾಯಶ್ಚಿತ್ತ ಮಾಡುವುದು ಆದಿದೇವನಾದ ಎನ್ನ ಕರ್ತವ್ಯ. ಎಲ್ಲ ಸುದರ್ಶನನೇ,
ದೇವ ನಾರಾಯಣ,
ಈಗ ನಾನೇ ವಿಷ್ಣುವಿನಿಗಿಂತ ಆತನು ಮಾಡದ ಕಾರ್ಯವನ್ನು ನಾ ಮಾಡಿದೆನೆಂದು ಅಮ್ಮು ಬಂದಿದೆ. ಅಹಂಕಾರ ಮತ್ತರಾದವರಿಗೆ ಈ ವೈಕುಂಠದಲ್ಲಿ ಸ್ಥಾನವಿಲ್ಲ. ಆದ ಕಾರಣ ನನ್ನ ನಿನ್ನ ಯೋಗ್ಯತೆ ಬಲಾಬಲಗಳನ್ನು ತಿಳಿಯುವುದಕ್ಕಾಗಿ ನೀನು ಮಹಿಷ್ಮತಿ ನಗರದ ಕೃತವೀರ್ಯನ ಮಗನಾಗಿ ಜನಿಸಿ ಕಾರ್ತವೀರಾರ್ಜುನನೆಂಬ ಹೆಸರಿಂದ ಪ್ರಸಿದ್ಧನಾಗು. ಆಗ ನನಗೆ ಮುಂದಿನ ದಾರಿ ತಿಳಿಸುವರ್ಯಾರೆಂದು ಚಿಂತಿಸಬೇಡ. ನಾನೇ ದತ್ತಾತ್ರೇಯ ಋಷಿಯಾಗಿ ಜನಿಸಿ ನಿನಗೆ ಸಕಲ ವಿದ್ಯೆಗಳನ್ನು ದಾರಿ ಎರೆದು ಕೊಡುವೆ. ತರುವಾಯ ಜಮದಗ್ನಿ ಕುಮಾರ ಪರಶುರಾಮನೆಂಬ ಹೆಸರು ಪಡೆಯುವೆ. ಆಗ ನನಗೂ ನಿನಗೂ ಯುದ್ಧ ನಡೆಯಲಿ. ನಮ್ಮಿಬ್ಬರಲ್ಲಿ ಹೆಚ್ಚಿನ ಶೂರರ್ಯಾರೆಂದು ಈ ಜಗದ ಜನತೆಯೇ ನಿರ್ಧರಿಸಲಿ. ಈಗಲೇ ಎನ್ನ ಕೃಪೆಯಿಂದ ಮಾಹಿಷ್ಮತಿ ನಗರವನ್ನು ಸೇರು ಸುದರ್ಶನ, ತಡ ಮಾಡದ ಪೋಗು ಈ ಕ್ಷಣ.
ದೇವಾದಿ ದೇವ, ಸ್ವಲ್ಪ ಅಪರಾಧಕ್ಕೆ ಎನ್ನಗೆ ಎಂತ ಶಿಕ್ಷೆಯನ್ನು ಕೊಟ್ಟಿರುವೆ. ನನಗಂತೂ ಗರ್ವ ಬಂದದ್ದು ನಿಜ. ಆದರೆ ನಿನ್ನ ಸೇವಕನಾದ ನಾನು ನಿನ್ನ ಕೂಡ ಯುದ್ಧ ಮಾಡಲಿ? ತಂದೆ ಮಕ್ಕಳು ಒಡೆದಾಡುವುದು ನ್ಯಾಯವೇ? ಅಯ್ಯೋ ಶಿವ ಶಿವ, ನನಗೆ ಎಂತಹ ಜ್ಞಾನವನ್ನು ಆವರಿಸಿತು. ನಾನೇ ವಿಷ್ಣುವಿಗಿಂತ ಅಧಿಕ ಬಲಶಾಲಿ ಎಂಬ ದುಷ್ಟ ನುಡಿಯು ಎನ್ನ ಬಾಯಲ್ಲಿ ಯಾತಕ್ಕೆ ಬಂತು? ಈ ವಿಚಿತ್ರವೇ ಎನ್ನಗೆ ತಿಳಿಯದಂತಾಯಿತು. ನಾರಾಯಣ, ಜಗದ ಆಗುಹೋಗುಗಳಿಗೆ ನೀನೇ ಕಾರಣ. ಇದನ್ನು ಅರಿತರೂ ಅರಿಯದ ಜ್ಞಾನಿಯಾದೆ. ನಿನ್ನ ಆಜ್ಞೆಯನ್ನು ಮೀರುವುದು ದಾರಿಂದಾಗುವುದಿಲ್ಲ. ಈಗ ನಿನ್ನ ಆಜ್ಞೆಯಂತೆ ತೆರಳುವೆ, ಎನ್ನು ಅನುಗ್ರಹಿಸು. ಮುಂದಾದರೂ ಎನ್ನಂ ಸೇವಕನನ್ನು ಮನ್ನಿಸು ಲಕ್ಷ್ಮೀಪತಿ. ಈಗ ಹೊರಡುವೆನು ಜಾಗೃತಿ.
ಎಲೈ ಸುದರ್ಶನ,
ದೇವ ನಾರಾಯಣ,
ಕೇಳೆನ್ನ ಹಿತವಚನ.
ಅದೇನು ಚೆನ್ನಾಗಿ ಹೇಳಿದೇವ?
ಮದವೆಂಬುದು ಅರಿಷಟ್ ವರ್ಗಗಳಲ್ಲಿ ಐದನೆಯದು. ಇದಕ್ಕೆ ಅಮ್ಮು ಅಹಂಕಾರ ಎನ್ನುವರು. ಇದು ಮನುಷ್ಯನ ತೇಜಸ್ಸು ನಶಿಸಿ ನಾಶವಾಗುವ ಸಮಯದಿ ಸರ್ವ ಮನುಷ್ಯ ಜೀವಿಗೂ ಬರಬಹುದು. ಅಂತ ಗರ್ವ ನಾಶವಾಗದಿದ್ದರೆ ಮುಂದೆ ಮಧೋನ್ಮತ್ತನಾದ ನಿನ್ನಿಂದ ಯಾವ ಕಾರ್ಯವೂ ಆಗಲಾರದು. ಮಾಹಿಷ್ಮತಿ ನಗರದಲ್ಲಿ ಜನಿಸಿದ ನಿನ್ನನ್ನು ಸಮ್ಮರಿಸಿ ನಿನಗುಂಟಾದ ಗರ್ವವನ್ನು ಅಳಿಸಿ ಎನ್ನ ಸೇವೆಗೆ ಖಂಡಿತವಾಗಿ ನಿನ್ನನ್ನು ಧರಿಸುವೆನು ಸುದರ್ಶನ. ಮಾಡದಿರು ನೀ ಮುಂದಿನ ಆಲೋಚನ.
ಬಳಿ ಬಳಿ ರೇ ಎಲೈ ಸಾರಥಿ.
ವಿಷ್ಣುವಿನ ಆಜ್ಞೆಯಂತೆ ಲೋಕ ಕಂಟಕರಾದ ಶಕ್ತಿ ಶೋಧನ ಪ್ರಚೋದನೆಂಬ ತನುಜರನ್ನು ಸಂಹರಿಸಿದ. ಅಚ್ಯುತನ ಆಜ್ಞೆಯಂತೆ ಭೂಲೋಕದ ಮಹಿಷ್ಮತಿ ನಗರಕ್ಕೆ ಪ್ರಯಾಣವನ್ನು ಮಾಡುವ ಸಾರಥಿ ಜೈ ಬೇರೆ
ನಿನ್ನ ಅಷ್ಟೆಂತ ಬುದ್ಧಿ.
ಸ್ವಲ್ಪ ಬಿಡಬೇಡ್ರಿ, ತಪ್ಪಡಿ ಬಿಡಬೇಡ್ರಿ.
ಹೇ ಲಕ್ಷ್ಮೀಪತಿ, ಚೆನ್ನಾಗಿ ಹೇಳಿದೆ. ಗರ್ವದಿಂದ ಮೆರೆದವರ ರೀತಿ ಮದ ಪೊಂದಿ ಮಾತನಾಡಿದ ಸುದರ್ಶನ ನಂ ಕಾರ್ಯರ್ಜುನನಾಗಿ ಜನಿಸಿ ಎಂದು ಹೇಳಿದೆ. ಶ್ರೀಮನ್ನಾರಾಯಣ, ನೀನೇ ಪರಶುರಾಮನಾದ ಮೇಲೆ ನಿಮ್ಮಿಬ್ಬರ ಕಲಹ ನೋಡುವ ಸಂದರ್ಭ ಬರಲಿದೆ. ಆಗಲಾಗಲಿ, ಏನು ಜರುಗುವುದೋ ನೋಡೋಣ. ಕಮಲಾರಿ ನಯನ, ನಿನ್ನ ಮಹಿಮೆ ತಿಳಿಯುವುದೇ ಕಠಿಣ. ಹರಿ ದೀನರ ಕಾಯೋ ಹರಿ, ಭಕ್ತರ ಪೊರೆಯೋ ಹರಿ, ಶ್ರೀ ಶೌರಿ ಭಕ್ತರ ಪೊರೆಯೋ ಹರಿ.
ಬಲ ಬಲ ಬಲ. ಹೌದು ಸ್ವಾಮಿ.
ರೇಣುಕ ಗರ್ಭದೇ ಜನಿಸುವ ಕಂದ ನೀಡುವೆ ದರೆಗೆ ಆನಂದ.